ನಮಸ್ಕಾರ, sandeep kumar hiremath. ಗರುಡ ಹದ್ದು ರಣಹದ್ದು ನಿಮ್ಮ ಮನೆ ಮೇಲ್ಗಡೆ ಕೂತ್ಕೊಂಡು ಕೂಗಿದರೆ ಅಥವಾ ನಿಮ್ಮ ಮನೆ ಕಾಂಪೌಂಡ್ನಲ್ಲಿ ತೆಂಗಿನ ಮರ ಬೆಳೆಸ್ತಾರೆ, ಬೆಳೆಸಿರ್ತೀರ, ತೆಂಗಿನ ಮರದ ಮೇಲೆ ಕೂತ್ಕೊಂಡು ಕೂಗುತ್ತೆ ಹದ್ದು ಗರುಡ ಕೂಗಿದರೆ, ಅಥವಾ ನೀವೆಲ್ಲೋ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಹದ್ದು ಅಥವಾ ಗರುಡ ಅಥವಾ ರಣಹದ್ದುಗಳು ಬಂದು ತಲೆಗೆ ಸ್ಪರ್ಶ ಮಾಡಿದರೆ, ಬಾಡಿಗೆ ದೇಹಕ್ಕೆ ಸ್ಪರ್ಶ ಮಾಡಿದರೆ, ಕಾಲ್ಗಾಗ್ಬೋದು, ಮೈಗಾಗ್ಬೋದು, ಎದೆಗಾಗ್ಬೋದು, ಭುಜಕ್ಕಾಗ್ಬೋದು, ತಲೆಗಾಗ್ಬೋದು, ಸ್ಪರ್ಶ ಮಾಡಿದರೆ ಖಂಡಿತವಾಗ್ಲೂ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಈ ಎಕ್ಸಾಂಪಲ್ಲು ನಾನು ಯಾಕೆ ಈ ಈ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಂದರೆ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಉಪ ಉಪಮುಖ್ಯಮಂತ್ರಿಗಳು ಹೆಲಿಕಾಪ್ಟ್ರಲ್ಲಿ ಹೋಗುವ ಸಂದರ್ಭದಲ್ಲಿ ಹದ್ದು ರಣಹದ್ದು ಬಂದು ಹೆಲಿಕಾಪ್ಟ್ರಿಗೆ ಡಿಕ್ಕಿ ಹೊಡೀತು. ನಂತರ ಅವ್ರದ್ದು ಸ್ಟಾರೇ ಚೇಂಜ್ ಆಯಿತು. ಅರ್ಥ ಮಾಡ್ಕೊಳ್ಳಿ, ಇದು ಎಕ್ಸಾಂಪಲ್ ಕೊಟ್ಟಿದ್ದು ನಾನು. ಈ ಹದ್ದು ಗರುಡ ರಣಹದ್ದು ನಿಮ್ಮ ಮನೆ ಮೇಲ್ಗಡೆ ಕೂತ್ಕೊಂಡು ಕೂಗಿದರೆ, ಮನೆ ಮೇಲೆ ಕೂತ್ಕೊಂಡು ಕೂಗಬೇಕು, ಅಥವಾ ನಿಮ್ಮ ಮನೆ ಕಾಂಪೌಂಡಲ್ಲಿ ತೆಂಗಿನ ಮರ ಹಾಕಿದರೆ ತೆಂಗಿನ ಮರದ ಮೇಲೆ ಕೂತ್ಕೊಂಡು ಕೂಗೋದು ನೀವು ನೋಡಬೇಕು, ಸ್ಪರ್ಶ ಮಾಡಬೇಕು. ಈ ರೀತಿ ಆದರೆ ಸೌದಿ ಅರೇಬಿಯಾದಲ್ಲೆಲ್ಲ ಸಾಕ್ತಾರೆ ಇವನ್ನೆಲ್ಲ, ಹದ್ದುಗಳನ್ನ ಸಾಕ್ತಾರೆ, ಗೂಬೆ ಸಾಕ್ತಾರೆ, ಗೂಬೆಗಳು ಸಾಕ್ತಾರೆ. ಸೌದಿ ಅರೇಬಿಯಾದಲ್ಲೆಲ್ಲ ಗೂಬೆ ಹದ್ದುಗಳು ಇವನ್ನೆಲ್ಲ ಸಾಕ್ತಾರೆ. ಖಂಡಿತವಾಗ್ಲೂ ರಾಜಯೋಗ ಪ್ರಾಪ್ತಿಯಾಗ್ಬಿಡುತ್ತೆ. ಅಂದರೆ ಎಲ್ಲ ವಿಚಾರದಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೆದು ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿಗೆ ದಾರಿ ಮಾಡಿಕೊಡ್ತಾನೆ ಲಕ್ಷ್ಮೀನಾರಾಯಣ. ಯಾಕೆಂದರೆ ವಾಹನ ಶ್ರೀಮನ್ನಾರಾಯಣ, ಲಕ್ಷ್ಮೀನಾರಾಯಣನ ವಾಹನ ಗರುಡ ಹದ್ದು, ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಕಲಿಯುಗದಲ್ಲಿ ದುಡ್ಡು ಕೂಡ ದೇವರು ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ. ನಮಸ್ಕಾರ.